ಓಕೆ, ಸೊ ಈಗ KV Gautam ಅವರು ಕೋಲಾರದ ಕಾಂಗ್ರೆಸ್ ಅಭ್ಯರ್ಥಿ ಅನ್ನೋದು ಗೊತ್ತಾಗ್ತಾ ಇದೆ. ನಿನ್ನೆ ಕಾಂಗ್ರೆಸ್ 3 ಕ್ಷೇತ್ರಗಳ ಅಭ್ಯರ್ಥಿಗಳನ್ನ ಅನೌನ್ಸ್ ಮಾಡಿತ್ತು. ಕೋಲಾರ ಕ್ಷೇತ್ರವನ್ನ ಒಂದು ಕ್ಷೇತ್ರವನ್ನ ಮಾತ್ರ ಹಾಗೆ ಬಾಕಿ ಉಳಿಸ್ಕೊಂಡಿತ್ತು. ಆದ್ರೆ ಈಗ KV Gautam ಅವರ ಹೆಸರನ್ನ ಫೈನಲ್ ಮಾಡಿ ಘೋಷಣೆ ಮಾಡಲಾಗಿರುವಂಥದ್ದು. ಇವರು ಬಿಬಿಎಂಪಿಯ ಮಾಜಿ ಮೇಯರ್ ವಿಜಯ್ ಕುಮಾರ್ ಅವರ ಪುತ್ರ. ಮಾಜಿ ಮೇಯರ್ ವಿಜಯ್ ಕುಮಾರ್ ಅವರ ಪುತ್ರ ಇವರು KV Gautam. ಮತ್ತೊಂದು ವಿಚಾರ, KH Muniyappa ಮತ್ತು ಅವರ ಫ್ಯಾಮಿಲಿಗೆ ಟಿಕೆಟ್ ಮಿಸ್ ಆಗಿದೆ. KH Muniyappa ಮತ್ತು ಅವರ ಫ್ಯಾಮಿಲಿಗೆ ಟಿಕೆಟ್ ಮಿಸ್ ಆಗಿದೆ. ಅಳಿಯನಿಗೆ ಟಿಕೆಟ್ ಕೊಡಿಸೋದಕ್ಕೆ KH Muniyappa ಅವರು ಇನ್ನಿಲ್ಲದಂತೆ ಪ್ರಯಾಸ ಪಟ್ಟಿದ್ರು, ಹರಸಾಹಸ ಪಟ್ಟಿದ್ರು, ಸಾಕಷ್ಟು ಲಾಭಿಯನ್ನ ಮಾಡಿದ್ರು. ಆದರೆ ಕೊನೆಗೂ ಸಹ KH Muniyappa ಅಥವಾ ಅವರ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗೂ ಸಹ ಟಿಕೆಟ್ ನೀಡಲಾಗಿಲ್ಲ. ಮತ್ತೊಂದು ಕಡೆ ಮತ್ತೊಂದು ಬಣ, ರಮೇಶ್ ಕುಮಾರ್ ಬಣ ಮತ್ತು MC Sudhakar ಅವರ ಬಣ KH Muniyappa ಅಥವಾ ಅವರ ಫ್ಯಾಮಿಲಿಗೆ ಟಿಕೆಟ್ ಅನ್ನ ಕೊಡಬಾರ್ದು ಅಂತ ಬಹಳ ಪ್ರಬಲವಾಗಿ ಆಗ್ರಹಿಸಿದ್ರು. ಒಂದು ವೇಳೆ ಏನಾದರೂ ಅವರಿಗೆ ತಾವು ಟಿಕೆಟ್ ಕೊಡ್ತೀರಿ ಅನ್ನೋದಾದ್ರೆ ನಾವು ಈ ಕ್ಷಣವೇ ರಾಜೀನಾಮೆಯನ್ನು ಕೊಟ್ಟು ಪಕ್ಷದಿಂದ ಹೊರಗಡೆ ಹೋಗ್ತೀವಿ ಅಂದ್ಬಿಟ್ಟಿದ್ರು. ಸ್ವತಃ ಸಚಿವ MC Sudhakar ಅವರೇ ರಾಜೀನಾಮೆಯನ್ನ ಕೊಡುವ ಹಂತಕ್ಕೆ ಬಂದಿದ್ರು. ನೇರವಾಗಿ ವಿಧಾನಸೌಧಕ್ಕೆ ನುಗ್ಗಿಬಿಟ್ಟಿದ್ರು, ರಾಜೀನಾಮೆಯನ್ನ ಕೊಡ್ತೀವಿ ನಾವು ಅಂತ. ಇಷ್ಟೆಲ್ಲ ಆದ್ಮೇಲೆ ಈಗ ಇಬ್ಬರ ಜಗಳದಲ್ಲಿ ಮೂರನೇ ವ್ಯಕ್ತಿಗೆ ಲಾಭ ಅನ್ನೋ ಹಾಗೆ KV ಗೌತಮ್ಗೆ ಟಿಕೆಟ್ ಸಿಕ್ಕಿದೆ. ಮತ್ತೊಂದು ಕಡೆ ರಮೇಶ್ ಕುಮಾರ್ ಅಥವಾ MC Sudhakar ಅವರ ಬಣದ ಯಾರಿಗಾದ್ರೂ ಒಬ್ಬರಿಗೆ ಟಿಕೆಟ್ ಕೊಡಿ ಅಂತ ಅವ್ರ ಕಡೆಯವರು ಆಗ್ರಹಿಸ್ತಾ ಇದ್ರು. ರಮೇಶ್ ಕುಮಾರ್ ಬಣದವರು, MC Sudhakar ಅವರು ನಮ್ಮ ಬಣದ ಯಾರಿಗಾದ್ರೂ ಟಿಕೆಟ್ ಕೊಡಿ ಪರವಾಗಿಲ್ಲ, ಆದ್ರೆ ಮತ್ತೆ ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕೋದು ಬೇಡ ಅಂತ ಬಹಳ ಪ್ರಬಲವಾಗಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಆದರೆ ಈಗ ಇಬ್ಬರ ಜಗಳ, KH Muniyappa ಬಣ ಮತ್ತೊಂದು ಕಡೆ ರಮೇಶ್ ಕುಮಾರ್ ಅವರ ಬಣದಲ್ಲಿ ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಲಾಭ ಅನ್ನೋ ಹಾಗೆ ಈಗ KV ಗೌತಮ್ಗೆ ಟಿಕೆಟ್ ಸಿಕ್ಕಿದೆ. ಸೊ ಈ KV Gautam ಯಾರು ಅಂದ್ರೆ, KV Gautam ಬಿಬಿಎಂಪಿಯ ಮಾಜಿ ಮೇಯರ್ ಆಗಿದ್ದಂಥ ವಿಜಯ್ ಕುಮಾರ್ ಅವರ ಪುತ್ರ ಇವರು. ನೋಡಿ, ಈಗ ಕೋಲಾರದಲ್ಲಿ ಅಚ್ಚರಿಯ ಅಭ್ಯರ್ಥಿಗಳು ಯಾವಾಗಲೂ ಕಣಕ್ಕಿಳಿತಾರೆ ಅನ್ನೋದು ಲಾಸ್ಟ್ ಟೈಮ್ ಇಂದಲೂ ಗೊತ್ತಾಗ್ತಾ ಇದೆ. ಲಾಸ್ಟ್ ಟೈಮ್ ಬಿಜೆಪಿ ಮುನಿಸ್ವಾಮಿ ಅವರನ್ನ ಬೆಂಗಳೂರಿಂದ ಕರ್ಕೊಂಡು ಹೋಗಿತ್ತು, ಕ್ಯಾಂಡಿಡೇಟ್ ಆಗಿ ಹಾಕ್ತು. ಅಲ್ಲೂ ಅಷ್ಟೇ ಬಹಳ ದೊಡ್ಡ ಮಾರ್ಜಿನಲ್ಲಿ ಮುನಿಸ್ವಾಮಿ ಅವರು ಗೆದ್ದು ಬಂದರು. ಹೊಸ ಕ್ಯಾಂಡಿಡೇಟ್ ಆದರೂ ಸಹ ಕೋಲಾರಕ್ಕೆ ಅಷ್ಟು ಪರಿಚಯ ಇಲ್ಲದೆ ಇದ್ರೂ ಸಹ ಮುನಿಸ್ವಾಮಿ ಅವರನ್ನ ಕೋಲಾರದ ಜನರು ಗೆಲ್ಲಿಸಿ ಕಳಿಸಿದ್ರು ಲೋಕಸಭೆಗೆ. ಅದಾದ ಮೇಲೆ ಬಿಜೆಪಿ JDS ಮೈತ್ರಿಕೂಟದಲ್ಲಿ ಕೋಲಾರ ಕ್ಷೇತ್ರವನ್ನು JDSಗೆ ಬಿಟ್ಟುಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ JDS ತನ್ನ ಕ್ಯಾಂಡಿಡೇಟ್ ಅನ್ನು ಅನೌನ್ಸ್ ಮಾಡ್ತು. ಅದರ ನಡುವೆ ಇದೀಗ KV Gautam ಅವರಿಗೆ ಈಗ ಕಾಂಗ್ರೆಸ್ ತನ್ನ ಟಿಕೆಟ್ ಅನ್ನ ಕೊಟ್ಟಿದೆ. ಅಲ್ಲಿಗೆ ಸಚಿವ ಮುನಿಯಪ್ಪ ಅವರ ಅಳಿಯನಿಗೆ ಕಾಂಗ್ರೆಸ್ ಟಿಕೆಟ್ ಕೈತಪ್ಪಿದೆ. ಮುನಿಯಪ್ಪ ವಿರುದ್ಧ ರಮೇಶ್ ಕುಮಾರ್ ಬಣ ಗೆದ್ದು ಬೀಗಿದೆ. ತಮಗೆ ಟಿಕೆಟ್ ಸಿಗಬೇಕು ಅಂತ ಬಹಳ ಪ್ರಬಲವಾಗಿ ಹೇಳಿದ್ದಂಥ ಮುನಿಯಪ್ಪ ಅವರು ಈಗ ಟಿಕೆಟ್ ಅನ್ನ ಮಿಸ್ ಮಾಡ್ಕೊಂಡಿದ್ದಾರೆ. ಅವರ ಕುಟುಂಬದ ಅಳಿಯನಿಗೆ ಟಿಕೆಟ್ ಮಿಸ್ ಆಗಿದೆ. ಮತ್ತೊಂದು ಕಡೆ ರಮೇಶ್ ಕುಮಾರ್ ಬಣದವರು, MC Sudhakar ಅವರ ಬಣದವರು ಯಾವುದೇ ಕಾರಣಕ್ಕೂ ಕೊಡಬೇಡಿ ಟಿಕೆಟ್ ಅಂತ ಹೇಳಿದ್ದಂತಹ ವಿಚಾರವೂ ಸಹ ಇದೀಗ ಅವರ ಮೇಲುಗೈಯಾಗಿರುವಂಥದ್ದು. ಈ ಸುಳಿವನ್ನ ನಿನ್ನೆ ಶಾಸಕ ಪ್ರದೀಪ್ ಈಶ್ವರ್ ಅವರು ಬಿಟ್ಕೊಟ್ಟಿದ್ರು. ಪ್ರದೀಪ್ ಈಶ್ವರ್ ಅವರು ನಿನ್ನೆನೆ ಹೇಳಿದ್ರು, ಟಿಕೆಟು ಈ ಬಾರಿ ಹೊಸಬರಿಗೆ ಸಿಗುತ್ತೆ, ಹೊಸ ಮುಖಕ್ಕೆ ಈ ಬಾರಿ ನಾವು ಆದ್ಯತೆಯನ್ನು ಕೊಡ್ತಾ ಇದ್ದೀವಿ.